ಎಲ್ಲರಿಗೂ ನಮಸ್ಕಾರ. Welcome to my channel KAS Exam Preparation Warriors YouTube ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸೊ ಸಾಮಾನ್ಯ ಜ್ಞಾನ ಪ್ರಶ್ನೋತ್ತರ ಸರಣಿ, ಈ ಸರಣಿಯನ್ನು ಕಂಟಿನ್ಯೂ. ಸೊ 9 ಸರಣಿಗಳಾಗಿದ್ದು ಇವತ್ತು 10ನೇ ಸರಣಿ. ಈ ಸರಣಿ ಮುಗಿದ್ರೆ ಒಟ್ಟು 250 ಪ್ರಶ್ನೆಗಳ ನಾವು ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರ ಸರಣಿಗಳನ್ನು ಡಿಸ್ಕಸ್ ಮಾಡಿದಾಗ ಆಗುತ್ತೆ. ಓಕೆ, ಒಂದ್ಸಲ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ದಿನದ ಒಂದು GK 10 ಸೀರೀಸ್ನ ಕ್ಲಾಸ್ನ ಈಗ ಸ್ಟಾರ್ಟ್ ಮಾಡ್ತಾ ಹೋಗೋಣ. Once again all of you welcome. GK 10ನೇ series general knowledge ಏನಂತ ಹೇಳ್ತೀವಿ, ಸಾಮಾನ್ಯ ಜ್ಞಾನ ಪ್ರಶ್ನೋತ್ತರ ಸರಣಿಯ 10ನೇ ವಿಡಿಯೋ ಅಥವಾ 10ನೇ ಸರಣಿ. ಮೊದಲನೇ ಪ್ರಶ್ನೆ, ಈ ಪ್ರಶ್ನೆ ಅಂತೂ UPSCಯಿಂದ ಹಿಡಿದು KPSCಯಿಂದ ಹಿಡಿದು ಹಲವಾರು ಎಕ್ಸಾಮ್ಗಳಲ್ಲಿ ಕೇಳಿದ್ದಾನೆ. ಸೊ ಏನಪ್ಪ ಅಂದರೆ ನಮ್ಮ ಒಂದು ಭಾರತ ಸರ್ಕಾರದ ಒಂದು ಮಂತ್ರಿ ಮಂಡಲ ಇರ್ಬೋದು ಅಥವಾ ಮಂತ್ರಿ ಪರಿಷತ್ ಇರ್ಬೋದು, ಅದು ಸಂಪೂರ್ಣವಾಗಿ ಸಂಸತ್ತಿಗೆ ಏನಾಗಿರುತ್ತೆ, ಜವಾಬ್ದಾರವಾಗಿರುತ್ತೆ. ಓಕೆ, ಪೊಲಿಟಿಕಲ್ ರಿಲೇಟೆಡ್ ಕ್ವಶನ್ಸ್ ಬರ್ತಾ ಹೋಗ್ತವೆ. ಇಂಪಾರ್ಟೆಂಟ್ ಅನ್ಸೋದನ್ನು ನೋಟ್ಸ್ ಮಾಡ್ಕೊಳ್ತಾ ಹೋಗಿ. ಓಕೆ, ಎರಡನೇ ಪ್ರಶ್ನೆ, ಲೋಕಸಭಾ ಸದಸ್ಯನಾಗಲು ಒಬ್ಬ ಅಭ್ಯರ್ಥಿ ಕನಿಷ್ಠ ಎಷ್ಟು ವಯಸ್ಸನ್ನು ಹೊಂದಿರಬೇಕು? ಖಂಡಿತ ಲೋಕಸಭೆ ಸದಸ್ಯನಾಗಲು ಒಬ್ಬ ಅಭ್ಯರ್ಥಿ 25 ವರ್ಷ ವಯಸ್ಸನ್ನು ಹೊಂದಿರಬೇಕು. ಮೂರನೇ ಪ್ರಶ್ನೆ, ಜಾತ್ಯತೀತ ಎಂಬ ಶಬ್ದವು ತಿಳಿಸುವುದೇನೆಂದರೆ? ಸೊ ಜಾತ್ಯತೀತ ಅಂದರೆ ಧಾರ್ಮಿಕ, ನಾಗರಿಕರಿಗೆ ಧಾರ್ಮಿಕ ಹಾಗೂ ಪೂಜಾ ಸ್ವಾತಂತ್ರ್ಯವನ್ನು ನಾವು ಜಾತ್ಯತೀತ ಅಂತ ಹೇಳ್ತೀವಿ. ನಾಲ್ಕನೇ ಪ್ರಶ್ನೆ, ಗರಿಷ್ಠ ಎಷ್ಟು ಅವಧಿಗೆ ಸಂಸತ್ತು ಸಭೆ ಸೇರದೇ ಇರಬಹುದು? ಸೊ ರಿಪೀಟೆಡ್ ಕ್ವಶನ್ ಇದು. 6 ತಿಂಗಳವರೆಗೆ, 6 ತಿಂಗಳ ಅವಧಿಯವರೆಗೆ ಸಂಸತ್ ಸಭೆ ಸೇರದೆ ಇರ್ಬೋದು. ಐದನೇ ಪ್ರಶ್ನೆ, ಸಂಸತ್ತು, ಇದು ಸಹ ರಿಪೀಟೆಡ್. ಸಂಸತ್ತು ಇವರನ್ನು ಒಳಗೊಂಡಿದೆ. ಸಂಸತ್ತು ಒಳಗೊಂಡಿರೋದು ರಾಷ್ಟ್ರಪತಿಗಳು, ರಾಜ್ಯಸಭೆ ಹಾಗೂ ಲೋಕಸಭೆ. ಇದು ಸಹ ರಿಪೀಟೆಡ್. ಲೋಕಸಭೆಯು ಅಂಗೀಕಾರಗೊಳಿಸಿದಂತಹ ಹಣಕಾಸು ಮಸೂದೆಯನ್ನು ರಾಜ್ಯಸಭೆಯು ಗರಿಷ್ಠ ಎಷ್ಟು ದಿನಗಳವರೆಗೆ ತನ್ನ ಬಳಿ ಇಟ್ಟುಕೊಳ್ಬೋದು? ಖಂಡಿತ 14 ದಿನಗಳವರೆಗೆ ಮಾತ್ರ ಇಟ್ಕೋಬೇಕು. ಆಮೇಲೆ ಲೋಕಸಭೆಗೆ ಅದನ್ನ ಹಿಂದಿರುಗಿಸಲೇಬೇಕು ಶಿಫಾರಸುಗಳನ್ನು ಮಾಡಿ. ಏಳನೇ ಪ್ರಶ್ನೆ, land of the morning calm. So ಇಲ್ಲಿದ್ದ geo questions related. Land of the morning calm ಅಥವಾ ಮುಂಜಾನೆ ಪ್ರಶಾಂತ ನಾಡು ಎಂದು ಖ್ಯಾತಗೊಂಡಿರೋ ದೇಶ ಯಾವುದು? ಕೊರಿಯಾ ದೇಶ. ಮುಂಜಾನೆಯ ಪ್ರಶಾಂತ ನಾಡು ಅಥವಾ land of the morning calm ಅಂತೇಳಿ ಫೇಮಸ್ ಆಗಿರುವ ದೇಶ ಕೊರಿಯಾ. ಎಂಟನೇ ಪ್ರಶ್ನೆ, ಜಗತ್ತಿನ ಸಕ್ಕರೆಯ ಪಾತ್ರೆ, ಜಗತ್ತಿನ ಒಂದು ಸಕ್ಕರೆಯ ಪಾತ್ರೆ ಅಂತೇಳಿ ನಾವು ಕ್ಯೂಬಾ ದೇಶವನ್ನು ಕರಿತೀವಿ. ಸೊ ಇದು ಸಹ ರಿಪೀಟೆಡ್. ಬಸ್ಟರ್ಡ್ ಕಿಂಗ್ ಪಕ್ಷಿ ಎಲ್ಲಿ ಕಂಡುಬರುತ್ತೆ? ರಾಜಸ್ಥಾನದಲ್ಲಿ ನ್ಯಾಷನಲ್ ಡೆಸರ್ಟ್ ನ್ಯಾಷನಲ್ ಪಾರ್ಕಲ್ಲಿ ಕಂಡುಬರುತ್ತೆ. ಇಂಡಿಯನ್ ಬಸ್ಟರ್ಡ್ ಅಂತ ಕರಿತೀವಿ ಅಥವಾ ಹೆಬ್ಬಕ್ಕ ಅಂತ ಕನ್ನಡದಲ್ಲಿ ಕರಿತೀವಿ.
10ನೇ ಪ್ರಶ್ನೆ, 18ನೇ ಶತಮಾನದ ನೋಡಿ ತ್ಯಾಗರಾಜರ ಬಗ್ಗೆ UPSC 2022ರ ಪ್ರಿಲಿಮ್ಸಲ್ಲಿ ಸಹ ಕೇಳಿದ್ದ. ತ್ಯಾಗರಾಜರು ಅವರು ಎಸ್ಪೆಷಲಿ ಆಂಧ್ರದಲ್ಲಿ ಒಬ್ಬ ಸಂಗೀತಗಾರ, ಫೇಮಸ್ ಸಂಗೀತಗಾರ ಹೌದು. ಹಾಗೂ ಹಲವಾರು ರಾಮನ ಹೆಸರಿನಲ್ಲಿ ಕೀರ್ತನೆಗಳನ್ನು ಬರೀತಾರೆ ರಾಮನ ಹೆಸರಿನಲ್ಲಿ 18ನೇ ಶತಮಾನದಲ್ಲಿ. ಸೊ 18ನೇ ಶತಮಾನದಲ್ಲಿ ತ್ಯಾಗರಾಜರೊಬ್ಬ ತೆಲುಗಿನಲ್ಲಿ ಕೀರ್ತನೆ ರಚಿಸಿದ ಖ್ಯಾತ ಸಂಗೀತಗಾರರು, ಎಸ್ಪೆಷಲಿ ರಾಮನ ರಿಲೇಟೆಡ್ ಆಗಿ. ಓಕೆ, 11ನೇ ಪ್ರಶ್ನೆ, ಮಿಶ್ರ, ಸೊ ವಿಶ್ವ ಆಗೈತೆ ಇದು. ಮಿಶ್ರ ಆರ್ಥಿಕ ವ್ಯವಸ್ಥೆ ಅಂದರೆ, ಮಿಶ್ರ ಆರ್ಥಿಕ ವ್ಯವಸ್ಥೆ ಅಂದರೆ ಖಾಸಗಿ ಹಾಗೂ ಸಾರ್ವಜನಿಕ ವಲಯಗಳ ಸಹಭಾಗಿತ್ವಕ್ಕೆ ನಾವು ಮಿಶ್ರ ಆರ್ಥಿಕ ವ್ಯವಸ್ಥೆ ಅಂತೇಳಿ ಕರಿತೀವಿ. ಸೊ ರಿಪೀಟೆಡ್ ಇದು ಸಹ. ಭಾರತದ ಯಾವ ರಾಜ್ಯದಲ್ಲಿ ಪುರುಷರಿಗಿಂತ ಮಹಿಳೆಯರ ಸಂಖ್ಯೆ ಹೆಚ್ಚಿದೆ? ಖಂಡಿತ ಅಲ್ಲಿ ಏನು ಸೆಕ್ಸ್ ರೇಷಿಯೋ ಹೆಣ್ಮಕ್ಳಲ್ಲಿ ಜಾಸ್ತಿ ಇದೆ, ಕೇರಳ ರಾಜ್ಯದಲ್ಲಿ. ಸೊ 100 ನೋಟಿನ ಮೇಲೆ ಯಾರ ಸಹಿ ಕಾಣ್ತೀವಿ? ಖಂಡಿತ 1 ರೂಪಾಯಿ ನೋಟ್ ಬಿಟ್ಬಿಟ್ಟು ಉಳಿದಂಥ ಎಲ್ಲ ನೋಟಿನ ಮೇಲೆ ನಾವು RBI ಗವರ್ನರ್ನ ಸಹಿಯನ್ನು ಕಾಣ್ತೀವಿ. 14ನೇ ಪ್ರಶ್ನೆ, ಯಾವ ದೇಶದ ಸಹಾಯದಿಂದ ನಾವು ದುರ್ಗಾಪುರದಲ್ಲಿ ಉಕ್ಕು ಸ್ಥಾವರ ನಿರ್ಮಿಸ್ತೀವಿ ಅಂದರೆ ಬ್ರಿಟನ್ ದೇಶದ ಸಹಾಯದಿಂದ. 15ನೇ ಪ್ರಶ್ನೆ, ಬಾಂಗ್ಲಾದೇಶ ಹಾಗೂ ಭಾರತ ನಡುವಿನ ಫರಕ್ ಗರಕ್ಕಾಗಿದೆ ಫರಕ್ ಒಪ್ಪಂದ ಯಾವುದಕ್ಕೆ ಸಂಬಂಧಿಸಿದೆ? ಖಂಡಿತ ಗಂಗಾ ನದಿಯ ನೀರಿನ ಹಂಚಿಕೆಗೆ ಸಂಬಂಧಪಟ್ಟಿದೆ. 16ನೇ ಪ್ರಶ್ನೆ, ಭಾರತ ಎರಡನೇ ರಾಷ್ಟ್ರಪತಿ ಯಾರು? Doctor S Radhakrishnan. 17ನೇ ಪ್ರಶ್ನೆ, ಭಾರತ ಅತಿ ದೊಡ್ಡ ರಾಷ್ಟ್ರೀಕೃತ ಬ್ಯಾಂಕ್ ಯಾವುದು? ಖಂಡಿತ ಅದು State Bank of India. Okay, so ಮತ್ತೆ 17 ಆಗಿದೆ, ಇರಲಿ. ವಿಟಮಿನ್ ಸಿ ಇರುವ ಇನ್ನೊಂದು ಹೆಸರೇನು? ಅಸ್ಕರ್ಬಿಕ್ ಆಮ್ಲ. ಓಕೆ, ರಿಪೀಟೆಡ್ ಇದು. 18ನೇ ಪ್ರಶ್ನೆ, ನೌಕಾಯಾನಗಳಲ್ಲಿ ಬಳಸಲಾಗುವ ದೂರದ ಏಕಮಾನ ಯಾವುದು? Nautical mile. 19ನೇ ಪ್ರಶ್ನೆ, ಇದು ಸಹ KPSC KAS ಪ್ರಿಲಿಮ್ಸಲ್ಲಿ ಸಹ ರಿಪೀಟೆಡ್ ಆಗಿದೆ. ವಾಹನಗಳಲ್ಲಿ ಹಿಂದಿನ ರಸ್ತೆಯನ್ನು ನೋಡಲು ಚಾಲಕನು ಬಳಸುವ ದರ್ಪಣ ಯಾವುದಂದರೆ ಖಂಡಿತ ಅದು ಪೀನ ದರ್ಪಣ. ಬೇರೆ ಬೇರೆ ಥರ ಕೇಳಿದೆ ಅಂದ್ರೆ ಅಷ್ಟೇ. 20ನೇ ಪ್ರಶ್ನೆ, ಭೂಮಿಯ ವಿಮೋಚನಾ ವೇಗ ಎಷ್ಟು? ಖಂಡಿತ ಸೆಕೆಂಡಿಗೆ 11.2 ಕಿಲೋಮೀಟರ್ ಅಷ್ಟು. ಇದು ಸಹ ರಿಪೀಟೆಡ್. ಗೋಬರ್ ಅನಿಲದಲ್ಲಿರುವ ಮುಖ್ಯ ಅಂಶ ಯಾವುದು? ಖಂಡಿತ ಮೀಥೇನ್ ಗ್ಯಾಸ್. ಸೂರ್ಯನ ವಿಕಿರಣಕ್ಕೆ ಮುಖ್ಯ ಕಾರಣ ಖಂಡಿತ ಬೈಜಿಕ ಸಮ್ಮೇಳನ. ಇದು ಸಹ ರಿಪೀಟೆಡ್. ಮೈಕ್ರೋಫೋನ್ಗಳಲ್ಲಿ ಶಕ್ತಿಯು ರೂಪಾಂತರಗೊಳ್ಳುವುದು ಹೇಗೆ ಅಂದರೆ ವಿದ್ಯುತ್ ಶಕ್ತಿಯಿಂದ ಧ್ವನಿ ಶಕ್ತಿಗೆ ರೂಪಾಂತರಗೊಳ್ಳುತ್ತೆ. 24ನೇ ಪ್ರಶ್ನೆ, ವಿದ್ಯುತ್ ಇಸ್ತ್ರಿ ಪೆಟ್ಟಿಗೆ ಒಳಗೆ ಇರುವಂತಹ ಹೀಟರ್ ಎಲಿಮೆಂಟ್ ಯಾವುದು? ನೈಕ್ರೋಮ್. ಖಂಡಿತ ನೈಕ್ರೋಮ್. ಆ ಒಂದು ವಿದ್ಯುತ್ ಇಸ್ತ್ರಿ ಪೆಟ್ಟಿಗೆ ಒಳಗಡೆ ಇರುವಂತಹ ಹೀಟರ್ ಎಲಿಮೆಂಟು ಒಂದು ನೈಕ್ರೋಮ್. 25ನೇ ಪ್ರಶ್ನೆ, ಸಾರಿ 26 ಅಂದ್ಕೊಳ್ಳಿ, ಒಂದು ವೇರಿಯೇಷನ್ ಆಗಿದೆ ಅಲ್ವಾ? ಓಕೆ, ಬೈಜಿಕ ಕ್ರಿಯಾಗಾರದಲ್ಲಿ ಬಳಸುವ ಇಂಧನ ಯಾವುದು? ಖಂಡಿತ ಯುರೇನಿಯಂ. ಓಕೆ, ಈ ಸೀರೀಸಲ್ಲಿ ಏನಾದ್ರು ಡೌಟ್ ಇದ್ದರೆ ಖಂಡಿತ ಕಮೆಂಟ್ ಮಾಡಿ. ಜೊತೆಗೆ ಏನಾದ್ರು ಹೇಳಬೇಕನ್ಸಿದ್ರೆ ಖಂಡಿತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲಪ್ಪ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಕಂಟೆಂಟ್ ಇಷ್ಟಾದರೂ ಶೇರ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಈ ಒಂದು ಕ್ಲಾಸ್ನ ಇಲ್ಲಿ ಮುಗಿಸ್ತಿದ್ದೀನಿ. Once again all of you, thank you.